ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಭಾರತೀಯ ಆರ್ಥಿಕತೆಗೆ ಸಂಬಂಧಪಟ್ಟಂತೆ ಹೊಸ ಟಾಪಿಕ್ ಅನ್ನ ಆಯ್ದುಕೊಂಡು ಚರ್ಚೆಯನ್ನ ಮಾಡಲಾಗ್ತದೆ. ಆ ಟಾಪಿಕ್ ಯಾವುದು? ಕೃಷಿ ಹಣಕಾಸಿನ ಮೂಲಗಳು, Sources of agriculture finance ಅಂತೇಳಿ. ಇದ್ರ ಮೇಲೆ ನಿಮ್ಗೆ ಏನ್ ಮಾಡ್ಬೋದು? ಎಕ್ಸಾಮ್ ಒಳಗೆ 15 ಅಂಕದ ಪ್ರಶ್ನೆಯನ್ನ ಕೇಳಬಹುದು. ಎಷ್ಟು ಅಂಕದ್ದು? 15 ಅಂಕದ ಪ್ರಶ್ನೆಯನ್ನ ಈ ಕೃಷಿ ಹಣಕಾಸಿನ ಮೂಲಗಳನ್ನ ವಿವರಿಸಿ ಅಂತೇಳಿ ಕಂಪಲ್ಸರಿ ಆಗಿ 15 ಅಂಕದ ಪ್ರಶ್ನೆಯನ್ನ ಕೇಳಲಾಗ್ತದೆ. ಆ ಒಂದು ದೃಷ್ಟಿಯನ್ನ ಇಟ್ಕೊಂಡು ಈ ಒಂದು ಟಾಪಿಕ್ ಮೇಲೆ ಇವತ್ತಿನ ಅವಧಿಯಲ್ಲಿ ಚರ್ಚೆಯನ್ನ ಮಾಡೋಣ. ವಿಡಿಯೋನ ಪ್ರಥಮ ಬಾರಿ ನೋಡುವಂತ ವಿದ್ಯಾರ್ಥಿಗಳು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡ್ರಿ. ಆ ವಿಡಿಯೋ ಇಷ್ಟ ಆತಂದ್ರೆ ಕೊನೆಗೆ ಲೈಕ್ ಮಾಡೋದನ್ನ ಮರೆಯಕ್ ಹೋಗ್ಬೇಡ. ಬನ್ನಿ, ತರಗತಿಯನ್ನ ಪ್ರಾರಂಭಿಸೋಣ. ಇಲ್ಲಿ ನೋಡ್ರಿ, ಈ ಕೃಷಿ ಹಣಕಾಸಿನ ಮೂಲಗಳಲ್ಲಿ ಪ್ರಮುಖವಾಗಿ ಎರಡು ಬರ್ತಾವ. ಒಂದು, ಎರಡು ಮೂಲಗಳು ಬರ್ತಾವು. ಒಂದು ಮೂಲ ಸಾಂಸ್ಥಿಕೇತರ ಮೂಲ, ಇನ್ನೊಂದು ಸಾಂಸ್ಥಿಕ ಮೂಲ ಅಂತೇಳಿ. ಕೃಷಿ ಹಣಕಾಸಿನ ಮೂಲಗಳು ಎಷ್ಟು ಬರ್ತಾವು? ಎರಡು ಬರ್ತಾವು. ಒಂದು ಸಾಂಸ್ಥಿಕ ಮೂಲ, ಇನ್ನೊಂದು ಸಾಂಸ್ಥಿಕೇತರ ಮೂಲ ಅಂತೇಳಿ. ಈಗ ಇವತ್ತಿನ ಅವಧಿಯಲ್ಲಿ ಈ ಎರಡು ಮೂಲಗಳ ಬಗ್ಗೆ ನಾವೇನ್ ಮಾಡೋಣ? ಚರ್ಚೆಯನ್ನ ಮಾಡೋಣ. ಒಂದೇದು ಯಾವುದು? ಸಾಂಸ್ಥಿಕೇತರ ಮೂಲ. ಇಲ್ಲಿ ಏನ್ ಬರ್ತಾರೆ ಅಂತಂದ್ರ ಹಣದ ಲೇವಾದೇವಿಗಾರ, ವ್ಯಾಪಾರಸ್ಥರು ಮತ್ತು ದಲ್ಲಾಳಿಗಳು, ಸಂಬಂಧಿಕರು, ಜಮೀನ್ದಾರರು ಮತ್ತು ಇತರೆ ಮೂಲಗಳು ಸಾಂಸ್ಥಿಕೇತರದಲ್ಲಿ ಕಂಡು ಬರ್ತಾವೆ. ಇದು ಒಂದನೆಯ ಮೂಲ. ಇನ್ನು ಎರಡನೇ ಮೂಲದಲ್ಲಿ, ಸಾಂಸ್ಥಿಕ ಮೂಲದಲ್ಲಿ ಸಹಕಾರಿ ಸಂಘಗಳು, ಭೂ ಅಭಿವೃದ್ಧಿ bank, Reserve Bank of India, State Bank, ವಾಣಿಜ್ಯ ಬ್ಯಾಂಕುಗಳು, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್, ನಬಾರ್ಡ್ ಮತ್ತು ಸರ್ಕಾರ. ಇವು ಸಾಂಸ್ಥಿಕ ಮೂಲಗಳು. ಈಗ ಏಮೋಣ, ಈ ಸಾಂಸ್ಥಿಕೇತರ ಮತ್ತು ಸಾಂಸ್ಥಿಕ ಮೂಲ ಈ ಎರಡೂವನ್ನ ಸಂಪೂರ್ಣವಾಗಿ ಏಮೋಣ ಚರ್ಚೆ ಮಾಡುವಂತ ಕೆಲಸವನ್ನ ಮಾಡೋಣ. ಇಲ್ಲಿ ನೋಡ್ರಿ, ಒಂದನೇದು ಸಾಂಸ್ಥಿಕೇತರ ಮೂಲಗಳು, ನಾನ್ ಇನ್ಸ್ಟಿಟ್ಯೂಷನಲ್ ಸೋರ್ಸಸ್ ಅಂತೇಳಿ. ಇಲ್ಲಿ ನೋಡ್ರಿ, ಹಣಕಾಸಿನ ಸಂಸ್ಥೆಗಳನ್ನ ಹೊರತುಪಡಿಸಿ ಇತರೆ ಮೂಲಗಳಿಂದ ದೊರೆಯುವ ಹಣಕಾಸನ್ನ ನಾವು ಸಾಂಸ್ಥಿಕೇತರ ಮೂಲದ ಹಣಕಾಸು ಅಂತ ಕರಿತೇವೆ. ಏನ, ಹಣಕಾಸನ್ನ ಸಾಲವಾಗಿ ನೀಡುವಂತ ಕೆಲವು ಸಂಸ್ಥೆಗಳದಾವಲ್ಲ, ಆ ಸಂಸ್ಥೆಗಳನ್ನ ಹೊರತುಪಡಿಸಿ, ಹಣಕಾಸಿನ ಸಂಸ್ಥೆಗಳನ್ನ ಹೊರತುಪಡಿಸಿ ಇತರೆ ಮೂಲಗಳಿಂದ ಲಭ್ಯವಾಗುವಂತ ಹಣಕಾಸನ್ನ ನಾವೇನ್ ಕರಿತೀವಿ? ಸಾಂಸ್ಥಿಕೇತರ ಮೂಲದ ಹಣಕಾಸು ಅಂತೇಳಿ ಕರಿತೀವಿ. ಅದರಲ್ಲಿ ಒಂದೇದು ಯಾವ್ದೈತಿ? ಹಣದ ಲೇವಾದೇವಿಗಾರ. ಇದು ಸಾಂಸ್ಥಿಕೇತರ ಮೂಲದಲ್ಲಿ ಬರುವಂತ ಒಂದನೇ ವಿಧಾನ. ಯಾವುದು? ಹಣದ ಲೇವಾದೇವಿಗಾರ. ಇಲ್ಲಿ ನೋಡ್ರಿ, ಕೃಷಿ ಹಣಕಾಸನ್ನ ಪೂರೈಸುವ ಪ್ರಮುಖ ಖಾಸಗಿ ಮೂಲವಾಗಿದೆ.
ಈ ಹಣದ ಲೇವಾದೇವಿಗಾರ ಈ ಅಗ್ರಿಕಲ್ಚರ್ಗೆ ಹಣಕಾಸನ್ನ ಸಪ್ಲೈ ಮಾಡುವಂತ ಪ್ರಮುಖ ಖಾಸಗಿ ಮೂಲವಾಗಿದೆ. ಇವರು ಕೃಷಿಗೆ ಅತ್ಯಂತ ಸುಲಭ ವಿಧಿಗಳಲ್ಲಿ, ವಿಧಿ ವಿಧಾನಗಳಲ್ಲಿ ಸಾಲವನ್ನ, ಸೌಲಭ್ಯವನ್ನ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಏನೋ ಈ ಏನ್ ಅಗ್ರಿಕಲ್ಚರ್ ಸಾಲ ಸೌಲಭ್ಯ ಕೊಡ್ತಾರಲ್ಲ, ಅವು ಕೊಡುವಂತ ವಿಧಾನ ಬಹಳ ಸುಲಭವಾಗಿ ಇರ್ತಾವ. ಸುಲಭ ವಿಧಿ ವಿಧಾನಗಳಲ್ಲಿ ಸಾಲವನ್ನ ಕೊಡ್ತಾವು. ಹೀಗಾಗಿ ಈ ಹಣದ ಲೇವಾದೇವಿಗಳಲ್ಲಿ ಕೆಲವೊಂದು ನಾವೇನ್ ಮಾಡ್ಬೋದು, ವಿಧಗಳನ್ನಾಗಿ ನೋಡ್ಬೋದು. ಒಂದನೇ ವಿಧಾನ ಇದು ಎ ಅಂತ ಆಗ್ಬೇಕು. ಎ ವೃತ್ತಿಪರ ಲೇವಾದೇವಿಗಾರರು. ಅಂದ್ರೆ ಕಂಟಿನ್ಯೂಸ್ ಆಗಿ ಆ ಉದ್ಯೋಗ ಏನು ಸಾಲ ಸೌಲಭ್ಯವನ್ನು ಕೊಡುವಂತ ಲೇವಾದೇವಿಗಾರ ಇರ್ತಾರೆ. ಅವಕ್ ನಾವೇನ್ ಕರಿತೀವಿ? ವೃತ್ತಿಪರ ಲೇವಾದೇವಿಗಾರ ಅಂತೇವಿ. ಇನ್ನೊಬ್ಬ ಯಾವ? ಕೃಷಿ ಲೇವಾದೇವಿಗಾರರು. ಸಪರೇಟ್ ಆಗಿ ಅಗ್ರಿಕಲ್ಚರ್ಗೆ ಲೋನ್ ಅನ್ನ ಕೊಡುವಂತ ಒಂದು ಲೇವಾದೇವಿಗಾರ ಇರ್ತಾರೆ. ಈಗ ಪ್ರಮುಖವಾಗಿ ನಾವೇನ್ ಮಾಡ್ಬೋದು, ಎರಡು ವಿಧವಾಗಿ ಈ ಲೇವಾದೇವಿಗಾರನ ವಿಂಗಡಣೆಯನ್ನ ಮಾಡ್ಬೋದು. ಒಂದು ವೃತ್ತಿಪರ, ಇನ್ನೊಂದು ಯಾವುದು? ಕೃಷಿ ಲೇವಾದೇವಿಗಾರ. ಇವು ಏನ್ ಮಾಡ್ತಾರ? ನಮ್ಮ ಕೃಷಿಗೆ ಬೇಕಾದಂತ ಹಣಕಾಸನ್ನ ಒದಗಿಸುವಂತ ಕೆಲಸವನ್ನ ಮಾಡಿ ಕೊಡ್ತಾರೆ. ಇಲ್ಲಿ ನೋಡ್ರಿ, ಈ ಭಾರತದ ಕೃಷಿ ಹಣಕಾಸಿನಲ್ಲಿ ಲೇವಾದೇವಿಗಾರರ ಪಾತ್ರ ಎಷ್ಟಂತಂದ್ರ 2024 ಮತ್ತು 25ರಲ್ಲಿ, 24 ಮತ್ತು 25ರಲ್ಲಿ ಶೇಕಡ 10ರಿಂದ 15ರಷ್ಟು ಹಣಕಾಸನ್ನ ಒದಗಿಸುತ್ತಾರೆ. ಈಗ ಅಗ್ರಿಕಲ್ಚರ್ಗೆ, ಈ ಕೃಷಿಗೆ ಹಣಕಾಸನ್ನ ಒದಗಿಸುವುದರಲ್ಲಿ ಇವು ಪಾಲೆಷ್ಟೈತಿ? 10ರಿಂದ 15, ಶೇಕಡ 10ರಿಂದ 15ರಷ್ಟು ಹಣಕಾಸನ್ನ ಈ ಕೃಷಿಗೆ ಒದಗಿಸುವಂತ ಕೆಲಸವನ್ನ ಇವತ್ತಿಗೂ ಕೂಡ 2024 ಮತ್ತು 25ರ ಅಂಕಿಅಂಶಗಳ ಪ್ರಕಾರ ಎಷ್ಟು ಹಣಕಾಸನ್ನು ಒದಗಿಸ್ತಾವ ಅವು? 10ರಿಂದ 15ರಷ್ಟು ಹಣಕಾಸನ್ನು ಒದಗಿಸುವಂತ ಕೆಲಸವನ್ನ ಈ ಹಣದ ಲೇವಾದೇವಿಗಾರರು ಮಾಡ್ತಾರೆ. ಓಕೆನಾ? ಇದು ಕೂಡ ಒಳ್ಳೆ ಕೆಲಸ ಅಂತ ನೀವು ಅನ್ಬಹುದು. ಆದ್ರ ಈ ಹಣದ ಲೇವಾದೇವಿಗಾರರಲ್ಲಿ ಕೆಲವೊಂದು ದೋಷಗಳು ಕಂಡು ಬರ್ತಾವ. ಏನ್ ದೋಷ ಅಂತಂದ್ರ, ಇವರು ವಿಧಿಸುವಂತ ಬಡ್ಡಿ ದರ ಅಧಿಕವಾಗಿರುತ್ತದೆ. ಇವರು ವಿಧಿಸುವಂತ ಬಡ್ಡಿ ದರ ಏನಿರತ್ತಿ? ಅಧಿಕವಾಗಿರತ್ತೆ. ಇವರು ಶೋಷಣೆ ಮತ್ತು ಬಲವಂತವಾಗಿ ಕೊಟ್ಟಂತ ಸಾಲವನ್ನ ವಸೂಲಿ ಮಾಡುವಂತವನ್ನ ನಾವು ನೋಡ್ಬೋದು. ಅಂದ್ರ ಸಾಲ ಕೊಟ್ಟ ಮೇಲೆ ಅವ್ರಿಗೆ ಶೋಷಣೆ ಕೊಡುವುದು, ಕಿರುಕುಳ ಕೊಡುವುದು, ಆಮೇಲೆ ಬಲವಂತವಾಗಿ ಸಾಲವನ್ನು ವಸೂಲಿ ಮಾಡುವಂತ ಒಂದು ಪದ್ಧತಿ ಈ ಒಂದು ಪದ್ಧತಿಯಲ್ಲಿ ಕಂಡು ಬರ್ತದ. ಇನ್ನೊಂದು ದೋಷ ಅಂತಂದ್ರ ಸಾಲದ ಬುದ್ಧಿಮಟ್ಟದ ನಿರ್ವಹಣೆ ಕೊರತೆ ಕಂಡು ಬರ್ತದೆ. ಆಲ್ಮೋಸ್ಟ್ ಲೇವಾದೇವಿಗಾರ ಆಗ್ಬೋದು, ಆ ಸಾಲವನ್ನ ಪಡೆದುಕೊಳ್ಳುವಂತ ವ್ಯಕ್ತಿಗಳಾಗ್ಬೋದು, ಅದು ಒಂದು ನಿರ್ವಹಣೆ ಮಾಡುವಂತ ಕೊರತೆ ನಾವೇನ್ ಮಾಡ್ಬೋದು ಇಲ್ಲಿ ಕಂಡು ಹಿಡಿಬಹುದು. ಇಲ್ಲಿ ನೋಡ್ರಿ, ಅವರು ರೈತರು ಪಾವತಿ ಮಾಡಿದ ಹಣಕ್ಕೆ ರಸೀದಿಯನ್ನ ನೀಡುವುದಿಲ್ಲ. ಏನ್ ಸಾಲ ಕೊಡ್ತಾರಲ್ಲ, ಸಾಲ ಕೊಟ್ಟ ಮೇಲೆ ಸಾಲವನ್ನ ಪಡೆದುಕೊಂಡಂತ ರೈತರು ವಾಪಸ್ ಸಾಲವನ್ನ ಕೊಡ್ತಾರಲ್ಲ, ಆ ವಾಪಸ್ ಸಾಲವನ್ನ ಕೊಟ್ಟ ಮೇಲೆ ಆ ಹಣದ ಲೇವಾದೇವಿಗಾರ ಯಾವುದೇ ರಸೀದಿಯನ್ನ ಕೊಡುವುದಿಲ್ಲ, ಯಾವುದೇ ಲೆಕ್ಕವನ್ನ ಇಡುವುದಿಲ್ಲ. ಹೀಗಾಗಿ ಅದು ದೋಷಕ್ಕೆ ಒಳಪಡ್ತದ.
ಇಲ್ಲಿ ನೋಡ್ರಿ, ಸಾಲಗಾರರ ಭೂಮಿಯನ್ನ ಲಪಟಾಯಿಸಲು ಪ್ರಯತ್ನವನ್ನ ಮಾಡಲಾಗ್ತದ. ಬೈ ಚಾನ್ಸ್ ಆಗಿ 1 ವರ್ಷ 2 ವರ್ಷ ಏನಾದ್ರು ಸಾಲವನ್ನ ತೆಗೆದುಕೊಂಡಂತ ವ್ಯಕ್ತಿ ಏನಾದ್ರು ಸಾಲ ಕೊಡ್ಲಿಕ್ಕ, ಸಾಲವನ್ನ ಮರುಪಾವತಿ ಮಾಡ್ಲಿಕ್ಕಂತಂದ್ರ ಆ ಅಸಲಿಗೆ ಬಡ್ಡಿಯ ಪ್ರಮಾಣ ಹೆಚ್ಚಳವಾಗಿ ಆ ಸಾಲ ಕೊಟ್ಟಂತ ಲೇವಾದೇವಿಗಾರ ಏನ್ ಮಾಡ್ಬೋದು, ಆ ಸಾಲ ಕೊಟ್ಟಂತ ರೈತನ ಭೂಮಿಯನ್ನ ಲಪಟಾಯಿಸುವಂತ ಅಥವಾ ಖರೀದಿ ಮಾಡುವಂತ ಸಂಭವ ಇರ್ತದ. ಹೀಗಾಗಿ ಇದು ಒಳಗೊಂಡಿರುವಂತ ಪ್ರಮುಖ ದೋಷಗಳು ಆಗಿವೆ. ಸೆಕೆಂಡ್ ಒನ್, ಸಾಂಸ್ಥಿಕೇತರ ಮೂಲಗಳಲ್ಲಿ ಸೆಕೆಂಡ್ ಒನ್ ವ್ಯಾಪಾರಸ್ಥರು ಮತ್ತು ದಲ್ಲಾಳಿಗಳು. ಓಕೆನಾ? ಇದು ಎರಡನೆಯ ಸಾಂಸ್ಥಿಕೇತರ ಮೂಲವಾಗಿದೆ. ವ್ಯಾಪಾರಸ್ಥರು ಮತ್ತು ದಲ್ಲಾಳಿಗಳು ಸಹ ರೈತರಿಗೆ ಹಣಕಾಸನ್ನು ಒದಗಿಸುತ್ತಾರೆ. ಅವರು ಸಾಮಾನ್ಯವಾಗಿ ರೈತರು ಬೆಳೆದ ಬೆಳೆಗಳ ಆಧಾರದ ಮೇಲೆ ಸಾಲವನ್ನ ಕೊಡುತ್ತಾರೆ. ವ್ಯಾಪಾರಸ್ಥ ಆಗ್ಬೋದು ಮತ್ತು ದಲ್ಲಾಳಿಗಳಾಗ್ಬೋದು. ರೈತರು ಏನು ಬೆಳೀತಾರಲ್ಲ, ರೈತರು ಏನ ದವಸ ಧಾನ್ಯಗಳನ್ನ ಬೆಳೀತಾರಲ್ಲ, ಈ ಬೆಳೆಗಳ ಆಧಾರದ ಮೇಲೆ ಈ ವ್ಯಾಪಾರಸ್ಥ ಮತ್ತು ದಲ್ಲಾಳಿಗಳು ಏನ್ ಮಾಡ್ತಾರ, ಸಾಲ ಸೌಲಭ್ಯವನ್ನು ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಇದು ಇವತ್ತಿಗೂ ಕೂಡ ಹಳ್ಳಿ ಒಳಗ ಕಂಡು ಬರುವಂತ ಒಂದು ಸನ್ನಿವೇಶ ಆಗಿದೆ. ಇಲ್ಲಿ ನೋಡ್ರಿ, ವ್ಯಾಪಾರಸ್ಥರು ಮತ್ತು ದಲ್ಲಾಳಿಗಳಿಂದ ಕೃಷಿಗೆ ಸುಮಾರು ಎಷ್ಟು ಹಣಕಾಸು ಸಪ್ಲೈ ಆಗತ್ತಂತಂದ್ರ 3% ರಿಂದ 5ರಷ್ಟು ಈ ಸಾಲ ಮತ್ತು ಹಣವನ್ನ ಸಪ್ಲೈಯನ್ನ ಈ ಒಂದು ಮೂಲಗಳಿಂದ ಮಾಡಲಾಗ್ತದ. ಯಾರು? ವ್ಯಾಪಾರಸ್ಥ ಮತ್ತು ದಲ್ಲಾಳಿಗಳಿಂದ. ಇಲ್ಲಿ ಕೂಡ ಕೆಲವೊಂದು ನಾವು ನ್ಯೂನತೆ ಕಾಣಬಹುದು. ಇವು ಕೂಡ ಏನ್ ಮಾಡ್ತಾರ, ಅಧಿಕ ಬಡ್ಡಿ ದರವನ್ನು ವಿಧಿಸ್ತಾರ, ಅಧಿಕ ಬಡ್ಡಿ ದರ. ಆಮೇಲೆ ಧಾನ್ಯಗಳನ್ನ ಬೆಳೆದ ಮೇಲೆ ನನಗೆ ಮಾರಾಟ ಮಾಡಬೇಕು ಎಂಬ ಷರತ್ತನ್ನ ವಿಧಿಸಬಹುದು. ಇವು ಕೂಡ ಭೂಮಿಯನ್ನ ಲಪಟಾಯಿಸುವಂತ ಪ್ರಯತ್ನವನ್ನ ಮಾಡಬಹುದು. ಕಡಿಮೆ ಬೆಲೆಯಲ್ಲಿ ರೈತರು ಬೆಳೆದಂತ ಧಾನ್ಯಗಳನ್ನ ಖರೀದಿ ಮಾಡುವಂತ ಒಂದು ಪದ್ಧತಿ ಇಲ್ಲಿ ಕೂಡ ಕಂಡು ಬರ್ತದೆ. ಹೀಗಾಗಿ ಇದರಲ್ಲಿ ಕೂಡ ಏನ್ ಮಾಡ್ತಾವ, ಕೆಲವೊಂದು ದೋಷಗಳು ಕಂಡು ಬರ್ತಾವ. ನೆಕ್ಸ್ಟ್ ಒನ್, ಸಂಬಂಧಿಕರು. ಇದು ಸಾಂಸ್ಥಿಕೇತರ ಮೂಲದ ಮತ್ತೊಂದು ವಿಧವಾಗಿದೆ. ರೈತರು ಅನೇಕ ಸಂದರ್ಭಗಳಲ್ಲಿ ತಮ್ಮ ಸಂಬಂಧಿಕರು ಮತ್ತು ಆಪ್ತರಿಂದ ಸಾಲವನ್ನ ತರುವುದುಂಟು. ರೈತ ಏನ್ ಮಾಡ್ತಾರ, ಎಲ್ಲಿಯೂ ಸಾಲ ಸಿಗದಿದ್ದಾಗ ತಮ್ಮ ಸಂಬಂಧಿಕರು ಇರ್ತಾರಲ್ಲ, ತಮ್ಮ ಸಂಬಂಧಿಕರು ತಮ್ಮ ಸ್ನೇಹಿತರಿಂದ ಏನ್ ಮಾಡ್ಬೋದು, ಸಾಲ ಸೌಲಭ್ಯವನ್ನ ಪಡೆದುಕೊಳ್ಳುವಂತ ಒಂದು ಸಂಭವ ಇರ್ತದ. ಇಲ್ಲಿ ನೋಡ್ರಿ, ಈ ಮೂಲದಿಂದ ಪಡೆದುಕೊಳ್ಳುವಂತ ಸಾಲಗಳಲ್ಲಿ ಬಡ್ಡಿ ವಿಧಿಸುವುದಿಲ್ಲ. ಅಂದ್ರ ಆಲ್ಮೋಸ್ಟ್ ಸಂಬಂಧಿಕರು ಇರ್ತಾರಲ್ಲ, ಕಾಕ, ದೊಡ್ಡಪ್ಪ, ಚಿಕ್ಕಪ್ಪ, ಮಾವ, ಹಿಂಗೆಲ್ಲ ಸಂಬಂಧಿಕರು ಇರ್ತಾರಲ್ಲ, ಈ ಸಂಬಂಧಿಕರು ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಬಡ್ಡಿ ವಿಧಿಸುವಂತ ಸಂಭವ ಇರುವುದಿಲ್ಲ. ಅಕಸ್ಮಾತ್ ಏನಾದ್ರೂ ಬಡ್ಡಿಯನ್ನ ವಿಧಿಸಿದ್ರು ಕೂಡ ಅದು ಕಡಿಮೆ ಪ್ರಮಾಣದಲ್ಲಿ ಬಡ್ಡಿಯನ್ನ ವಿಧಿಸಲಾಗುತ್ತದೆ. ಅಂದ್ರೆ ಸಂಬಂಧಿಕರು ಇರ್ತಾರಲ್ಲ, ಒಂದೇದು ಬಡ್ಡಿಯನ್ನ ವಿಧಿಸಂಗಿಲ್ಲ, ಆಗೂ ಕೂಡ ಬಡ್ಡಿಯನ್ನ ವಿಧಿಸಿದ್ರ ನಿನ್ ಬಿಡೆ ನನಗ್ ಬ್ಯಾಡಪ್ಪ, ಸಂಬಂಧಗಳ ಅದು ಏನು ಸಂಬಂಧಗಳು ಕೆಡೋದ್ ಬೇಡ ಅಂತ ಏನಾಗುತ್ತೆ ಅಂತಂದ್ರ ಏನ್ ಮಾಡ್ಬೋದು, ಕಡಿಮೆ ಪ್ರಮಾಣದಲ್ಲಿ ಬಡ್ಡಿಯನ್ನ ವಿಧಿಸುವಂತ ಒಂದು ಸಂಭವನ ಇಲ್ಲಿ ಕೂಡ ಬರ್ತದೆ.
ಇಲ್ಲಿ ನೋಡ್ರಿ, ಸಂಬಂಧಿಕರು ಮತ್ತು ಸ್ನೇಹಿತರಿಂದ ಕೃಷಿಗೆ ಸುಮಾರು 5%ರಿಂದ 8%ರಷ್ಟುವರೆಗೆ ಸಾಲ ಸೌಲಭ್ಯ ಸಪ್ಲೈ ಆಗ್ತದೆ. ಇವತ್ತಿಗೂ ಕೂಡ, ಪ್ರೆಸೆಂಟ್ ಇವತ್ತಿಗೂ ಕೂಡ ಏನಾಗ್ತದೆ? 5%ರಿಂದ 8ರಷ್ಟು ಸಾಲ ಸೌಲಭ್ಯ ಈ ಸಂಬಂಧಿಕರಿಂದ ಸಪ್ಲೈ ಆಗ್ತದ. ಇದು ಒಂದು ಕೂಡ ಮೂಲ. ಇಲ್ಲಿ ಕೂಡ ಕೆಲವೊಂದು ದೋಷಗಳನ್ನ ತರಬಹುದು. ಇಲ್ಲಿ ಸಂಬಂಧಗಳು ಕೆಡಬಹುದು, ಸ್ನೇಹಿತರು ಕೆಡಬಹುದು. ಆಮೇಲೆ ಆಕಸ್ಮಿಕವಾಗಿ ಸಾಲ ಸೌಲಭ್ಯವನ್ನ ಕೊಡಲು ಸ್ವಲ್ಪ ವಿಳಂಬ ಆತಂತಂದ್ರೆ ಸಂಬಂಧಗಳು ಹದಗೆಡಬಹುದು. ಹೀಗಾಗಿ ಇಲ್ಲಿ ಕೂಡ ಕೆಲವೊಂದು ಏನ್ ಮಾಡ್ತಾವು? ದೋಷಗಳ ಕಂಡು ಬರ್ತಾವ. ನೆಕ್ಸ್ಟ್ ಒನ್, ಸಾಂಸ್ಥಿಕೇತರ ಮೂಲಗಳಲ್ಲಿ ಐದನೇ ನಾಲ್ಕನೇದು ಯಾವುದು? ಜಮೀನ್ದಾರರು. ಇಲ್ಲಿ ನೋಡ್ರಿ, ಕೃಷಿ ಹಣಕಾಸಿನ ಸಪ್ಲೈನಲ್ಲಿ ಶ್ರೀಮಂತ ರೈತರು ಮತ್ತು ಜಮೀನ್ದಾರರಿಗೆ ವಿಶೇಷ ಸ್ಥಾನವನ್ನ ನೀಡಲಾಗಿದೆ. ಏನ್ ಶ್ರೀಮಂತ ರೈತರು ಬರ್ತಾರಲ್ಲ, ಏನ್ ಜಮೀನ್ದಾರ ಬರ್ತಾರಲ್ಲ, ಇವಾಗೆ ವಿಶೇಷವಾದಂತ ಸ್ಥಾನಮಾನವನ್ನ ಈ ಹಣಕಾಸಿನ ಪೂರೈಕೆಯಲ್ಲಿ ಕೊಡಲಾಗಿದೆ. ಯಾಕಂತಂದ್ರ ಇದು ಇವತ್ತಿಗೂ ಕೂಡ 4%ರಷ್ಟು ಹಣಕಾಸನ್ನ ಸಪ್ಲೈನ ಮಾಡ್ತಾರೆ ಕೃಷಿಗೆ. 4%ರಷ್ಟು ಇವತ್ತಿಗೂ ಕೂಡ ಏನ್ ಮಾಡ್ತಾರೆ? ಹಣಕಾಸನ್ನ ಸಾಲ ಸೌಲಭ್ಯವಾಗಿ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಇಲ್ಲಿ ಗಮನಿಸ್ಬೇಕು, ಜಮೀನ್ದಾರ ಏನ್ ಸಾಲ ಕೊಡ್ತಾರಲ್ಲ, ಇವರು ಕೊಡುವಂತ ಸಾಲಕ್ಕೆ ಹೆಚ್ಚಿನ ಬಡ್ಡಿ ದರವನ್ನ ವಿಧಿಸುತ್ತಾರೆ. ಜಮೀನ್ದಾರರು ಅಥವಾ ಶ್ರೀಮಂತ ರೈತರು ಕೊಡುವಂತಹ ಸಾಲಕ್ಕೆ ಏನ್ ಮಾಡ್ತಾರ? ಹೆಚ್ಚಿನ ಬಡ್ಡಿ ದರವನ್ನ ಕೊಡುವಂತ ಸಂಭವ ಕಾಣ್ತದ. ಆದರೂ ಸಹ ಹೆಚ್ಚಿನ ಬಡ್ಡಿ ದರ ಇದ್ರೂ ಕೂಡ ರೈತರು ಅನಿವಾರ್ಯವಾಗಿ ಈ ಮೂಲದಿಂದ ಸಾಲವನ್ನ ಪಡೆಯುತ್ತಾರೆ. ಅಂದ್ರೆ ಎಲ್ಲಿ ಸಾಲ ಸಿಗದಿದ್ದಾಗ, ಸಂಬಂಧಿಕರು, ಲೇವಾದೇವಿಗ, ಶ್ರೀಮಂತರು ಎಲ್ಲಿ ಸಾಲ ಸಿಗದಿದ್ದಾಗ ಅನಿವಾರ್ಯವಾಗಿ ಏನ್ ಮಾಡ್ತಾರೆ? ಈ ಒಂದು ಮೂಲದಿಂದ ರೈತರು ಸಾಲವನ್ನ ಪಡೆದು ಕೊಡ್ತಾರೆ. ಇದು ಒಂದು ಕೂಡ ಮೂಲವಾಗಿದೆ. ಇನ್ನೊಂದು ಮೂಲ ಸಾಂಸ್ಥಿಕೇತರ ಮೂಲದಲ್ಲಿ ಐದನೇದು ಇತರ ಮೂಲಗಳಂತೇಳಿ. ಸಣ್ಣ ವ್ಯಾಪಾರಸ್ಥರಿಂದ ಸಾಲವನ್ನ ಪಡಿಬಹುದು. ಕೆಲವೊಂದು ಧಾರ್ಮಿಕ ದತ್ತಿ ಸಂಸ್ಥೆಗಳಿರ್ತಾವು, ಅಲ್ಲಿ ಕೂಡ ಸಾಲವನ್ನ ಪಡಿಬಹುದು. ಈ ಮುಂತಾದ ಸಾಂಸ್ಥಿಕೇತರ ಮೂಲಗಳಿಂದ ಕೃಷಿಗೆ ಏನಾಗ್ತದೆ? ಹಣಕಾಸು ಸಪ್ಲೈ ಆಗ್ತದ. ಏನ ಇದು ಹಣಕಾಸನ್ನ ಒದಗಿಸುವಂತ ಸಾಂಸ್ಥಿಕೇತರ ಮೂಲಗಳು. ಎರಡನೇದು ಯಾವ್ದು? ಸಾಂಸ್ಥಿಕ ಮೂಲಗಳಂತೇಳಿ. ಯಾವುದು? ಸಾಂಸ್ಥಿಕ ಮೂಲಗಳು. ಇಲ್ಲಿ ನೋಡ್ರಿ, ವ್ಯವಸ್ಥಿತವಾಗಿ ಸ್ಥಾಪನೆಯಾದ ಹಣಕಾಸಿನ ಸಂಸ್ಥೆಗಳಿಂದ, ವ್ಯವಸ್ಥಿತವಾಗಿ ಸ್ಥಾಪನೆಯಾದ ಹಣಕಾಸಿನ ಸಂಸ್ಥೆಗಳಿಂದ ದೊರೆಯುವಂತ ಸಾಲವನ್ನ ಸಾಂಸ್ಥಿಕ ಮೂಲದ ಸಾಲ ಎಂದು ಕರೆಯಲಾಗುತ್ತದೆ. ಹಣಕಾಸಿನ ಸಂಸ್ಥೆಗಳಿಂದ ಹೊರತುಪಡಿಸಿ ಸಾಲ ಕೊಟ್ಟರೆ ಅದು ಸಾಂಸ್ಥಿಕೇತರ ಮೂಲ. ಈಗ ವ್ಯವಸ್ಥಿತವಾಗಿ ಸ್ಥಾಪನೆಯಾದ ಹಣಕಾಸಿನ ಸಂಸ್ಥೆಗಳಿಂದ ದೊರೆಯುವಂತ ಸಾಲಕ್ಕೆ ನಾವ್ ಏನ್ ಕರಿತೀವಿ? ಸಾಂಸ್ಥಿಕ ಮೂಲದ ಸಾಲ ಅಂತ ಕರಿತೀವಿ. ಅಂತಾವ್ ಯಾವ ಅಂತೇಳಿ ಒಂದೊಂದಾಗಿ ಚರ್ಚೆಯನ್ನ ಮಾಡೋಣ.
ಒಂದನೇದು ಯಾವುದು? ಸಹಕಾರಿ ಸಂಘಗಳು. ಇಲ್ಲಿ ನೋಡ್ರಿ, ಈ ಸಹಕಾರಿ ಸಂಘಗಳು ಕೃಷಿ ಹಣಕಾಸಿನ ಒಂದು ಪ್ರಮುಖವಾದಂತಹ ಮೂಲಗಳು ಆಗಿವೆ. ಏನ್ ಸಹಕಾರಿ ಸಂಘಗಳದಾವಲ್ಲ, ನಾವು ಹಳ್ಳಿ ಒಳಗೆ ಏನ್ ಕರಿತೀವಿ? ಸೊಸೈಟಿ ಅಂತ ಕರಿತೇವಲ್ಲ, ಅಥವಾ ಸಹಕಾರಿ ಸಂಘಗಳಂತೇವಲ್ಲ, ಆ ಸಹಕಾರಿ ಸಂಘಗಳಿಂದ ಏನ್ ಮಾಡ್ಬೋದು ನಾವು? ಕೃಷಿಗೆ ಪ್ರಮುಖವಾಗಿ ಹಣಕಾಸಿನ ಮೂಲವಾಗಿ ಪರಿಗಣನೆಯನ್ನ ಮಾಡಬಹುದು. ಇಲ್ಲಿ 1904ರಲ್ಲಿ ಸಹಕಾರಿ ಸಂಘಗಳನ್ನ ಸ್ಥಾಪನೆಯನ್ನ ಮಾಡಲಾಯಿತು. ಯಾವಾಗ? 1904ನೇ ಇಸ್ವಿಯಲ್ಲಿ ಸಹಕಾರಿ ಸಂಘಗಳನ್ನ ಸ್ಥಾಪನೆ ಮಾಡಲಾಯಿತು. ಈ ಸಹಕಾರಿ ಸಂಘಗಳು ಕೃಷಿಗೆ ಅಲ್ಪಾವಧಿ ಮತ್ತು ಮಧ್ಯಮಾವಧಿ ಸಾಲವನ್ನ ನೀಡುತ್ತವೆ. ಈ ಅಗ್ರಿಕಲ್ಚರ್ಗೆ ಬೇಕಾದಂತ ಈ ಅಲ್ಪಾವಧಿ ಸಾಲವನ್ನ ಮತ್ತು ಮಧ್ಯಮಾವಧಿ ಸಾಲವನ್ನ 1904ರಲ್ಲಿ ಸ್ಥಾಪನೆ ಆದಂತ ಸಹಕಾರಿ ಸಂಘಗಳು ಕೃಷಿಗೆ ಸಾಲ ಸೌಲಭ್ಯವನ್ನು ಕೊಡುವಂತ ಕೆಲಸವನ್ನ ಮಾಡ್ತವೆ. ಇಲ್ಲಿ ನೋಡ್ರಿ, ಗ್ರಾಮೀಣ ಋಣ ಭಾಗವನ್ನ, ಅಂದ್ರೆ ಸಾಲ ಭಾಗವನ್ನ ತಗ್ಗಿಸಿ ಜನರಲ್ಲಿ ಉಳಿತಾಯ ಪ್ರವೃತ್ತಿಯನ್ನು ಬೆಳೆಸುವುದು ಸಹಕಾರಿ ಸಂಘಗಳ ಸ್ಥಾಪನೆಯ ಮೂಲ ಉದ್ದೇಶವಾಗಿದೆ. ಅಂದ್ರ ಗ್ರಾಮೀಣ ಜನರ ಋಣ ಭಾಗ, ಅಂದ್ರೆ ಸಾಲ ಭಾಗವನ್ನ ತಗ್ಗಿಸಿ ಜನರಲ್ಲಿ ಏನ್ ಮಾಡ್ಬೇಕು? ಉಳಿತಾಯದ ಪ್ರವೃತ್ತಿಯನ್ನು ಅಥವಾ ಉಳಿತಾಯದ ಮನೋಭಾವನೆಯನ್ನ ಬೆಳೆಸುವುದು ಈ ಸಹಕಾರಿ ಸಂಘಗಳ ಪ್ರಮುಖವಾದಂತ ಮೂಲ ಆಗಿದೆ. ಇಲ್ಲಿ 2025ರ ಪ್ರಕಾರ ಇಂಡಿಯಾದೊಳಗ 8.42 ಲಕ್ಷ ಸಹಕಾರಿ ಸಂಘಗಳು ಕಂಡು ಬಂದಾವ. ಎಷ್ಟು? 2025ರಲ್ಲಿ ಸಿಕ್ಕಂತ ಅಂಕಿಅಂಶಗಳ ಪ್ರಕಾರ ಇಂಡಿಯಾದ ಎಷ್ಟದಾವು? 8.42 ಲಕ್ಷ ಸಹಕಾರಿ ಸಂಘಗಳು ಕಾರ್ಯವನ್ನ ನಿರ್ವಹಿಸುತ್ತವೆ. ಇಲ್ಲಿ ನೋಡ್ರಿ, ಈ ಸಹಕಾರಿ ಸಂಘಗಳು ಕೃಷಿಗೆ ಪ್ರಸ್ತುತವಾಗಿ ಶೇಕಡ 15ರಿಂದ 25ರಷ್ಟು ಸಾಲವನ್ನ ಪೂರೈಕೆಯನ್ನ ಮಾಡುತ್ತಿವೆ. ಎಷ್ಟು? ಶೇಕಡ 15ರಿಂದ 20ರಷ್ಟು ಕೃಷಿಗೆ ಸಾಲವನ್ನ ಈ ಸಹಕಾರಿ ಸಂಘಗಳು ಮಾಡುತ್ತಿವೆ. ಇದು 3 ಲಕ್ಷದಿಂದ 4 ಲಕ್ಷ ಕೋಟಿ ರೂಪಾಯಿಗಳಷ್ಟು ಆಗಬಹುದು. ಈ ಕೃಷಿಗೆ ಹಣಕಾಸನ್ನ ಒದಗಿಸುವಂತ ಪ್ರಮಾಣ 3 ಲಕ್ಷ ಕೋಟಿಯಿಂದ 4 ಲಕ್ಷ ಕೋಟಿವರೆಗೆ ಸಾಲ ಸೌಲಭ್ಯವನ್ನು ಕೊಡುವಂತ ಕೆಲಸವನ್ನ ಈ 2024 ಮತ್ತು 25ರ ಅಂಕಿಅಂಶಗಳ ಪ್ರಕಾರ ಹಣಕಾಸನ್ನ ಪೂರೈಕೆ ಮಾಡುವಂತ ಕೆಲಸವನ್ನ ಈ ಸಹಕಾರಿ ಸಂಘಗಳು ಮಾಡ್ತಾವ. ಇನ್ನೊಂದು ಮೂಲ ಯಾವಂತಂದ್ರ ಸಾಂಸ್ಥಿಕೇತರ ಮೂಲಗಳಲ್ಲಿ ಭೂ ಅಭಿವೃದ್ಧಿ ಬ್ಯಾಂಕುಗಳು. ಇವು ಸಾಲ ಕೊಡುವಂತ ಮತ್ತೊಂದು ಬ್ಯಾಂಕ್ ಆಗಿದೆ. ಇದು ರೈತರಿಗೆ ದೀರ್ಘಾವಧಿಯ ಸಾಲವನ್ನು ಒದಗಿಸುತ್ತದೆ. ಎಂತ ಸಾಲ? ದೀರ್ಘಾವಧಿಯ ಸಾಲವನ್ನ ಒದಗಿಸುತ್ತದೆ. ದೀರ್ಘಾವಧಿಯ ಸಾಲವನ್ನ ಒದಗಿಸುವ ಸಲುವಾಗಿ ಈ ಭೂ ಅಭಿವೃದ್ಧಿ ಬ್ಯಾಂಕ್ಗಳನ್ನ ಸ್ಥಾಪನೆಯನ್ನ ಮಾಡಲಾಗಿದೆ. ಇವು ಅಲ್ಪಾವಧಿ ಅಲ್ಲ, ಮಧ್ಯಮಾವಧಿ ಅಲ್ಲ, ದೀರ್ಘಾವಧಿ ಸಾಲವನ್ನ ಒದಗಿಸುವ ಸಲುವಾಗಿ ಈ ಭೂ ಅಭಿವೃದ್ಧಿ ಬ್ಯಾಂಕ್ಗಳನ್ನ ಸ್ಥಾಪನೆ ಮಾಡಲಾಗಿದೆ. ಹಳೆಯ ಸಾಲದ ಮರುಪಾವತಿ ಮಾಡಲು, ಈ ರೈತರು ಪಡೆದುಕೊಂಡಂತ ಹಳೆ ಸಾಲ ಇರುತ್ತಲ್ಲ, ಆ ಹಳೆ ಸಾಲವನ್ನ ಮರುಪಾವತಿ ಮಾಡಲು ಸಾಲ ಕೊಡಬಹುದು.
ಕೃಷಿ ಭೂಮಿಯನ್ನ ಕೊಂಡುಕೊಳ್ಳುವಿಕೆಗೆ ಸಾಲವನ್ನ ಕೊಡ್ತದ. ಈ ಕೃಷಿ ಭೂಮಿಯ ಶಾಶ್ವತ ಅಭಿವೃದ್ಧಿಯನ್ನ ಗೊಳಿಸಲು ಸಾಲವನ್ನ ಒದಗಿಸಿಕೊಡ್ತದ. ನಮ್ಮ ಕೃಷಿ ಭೂಮಿಯಲ್ಲಿ ಬಾವಿಯನ್ನ ತೋಡಲು ಸಾಲ ಸೌಲಭ್ಯವನ್ನ ಕೊಡ್ತದ. ಯಂತ್ರ ಮತ್ತು ಉಪಕರಣಗಳನ್ನ ಕೊಳ್ಳಲು ಈ ಭೂ ಅಭಿವೃದ್ಧಿ ಬ್ಯಾಂಕ್ ಏನ್ ಮಾಡ್ತಾವು? ಸಾಲ ಸೌಲಭ್ಯವನ್ನು ಕೊಡುವಂತ ಕೆಲಸವನ್ನ ಮಾಡ್ತಾವ. ಒಂದು ಹಳೆಯ ಸಾಲದ ಮರುಪಾವತಿ, ಕೃಷಿ ಭೂಮಿಯನ್ನ ಕೊಂಡುಕೊಳ್ಳಲು, ಆ ಭೂಮಿಯನ್ನ ಅಭಿವೃದ್ಧಿಗೊಳಿಸಲು, ಭೂಮಿಯಲ್ಲಿ ಬಾವಿಗಳನ್ನ ತೋಡಲು, ಯಂತ್ರೋಪಕರಣಗಳನ್ನ ಕೊಂಡುಕೊಳ್ಳಲು, ಈ ಹಲವಾರು ಉದ್ದೇಶಗಳಿಗೆ ಭೂ ಅಭಿವೃದ್ಧಿ ಬ್ಯಾಂಕ್ ಏನ್ ಮಾಡ್ತಾವು? ಸಾಲ ಸೌಲಭ್ಯವನ್ನು ಕೊಡುವಂತ ಕೆಲಸವನ್ನ ಮಾಡ್ತಾವ. ಇಲ್ಲಿ ನೋಡಿ, ರಾಜ್ಯ ಮಟ್ಟದಲ್ಲಿರುವಂತಹ ಕೇಂದ್ರ ಭೂ ಅಭಿವೃದ್ಧಿ ಬ್ಯಾಂಕುಗಳ ಸಂಖ್ಯೆ 20 ಆಗಿದೆ. ಟೋಟಲ್ ಆಗಿ ಏನ್ 28 ರಾಜ್ಯಗಳು ಬರ್ತಾವಲ್ಲ, ಆ 28 ರಾಜ್ಯಗಳಲ್ಲಿ ಕೇಂದ್ರ ಭೂ ಅಭಿವೃದ್ಧಿ ಬ್ಯಾಂಕುಗಳ ಸಂಖ್ಯೆ ಎಷ್ಟೈತಿ? 20ರಷ್ಟೈತಿ. 20 ಭೂ ಅಭಿವೃದ್ಧಿ ಬ್ಯಾಂಕ್ಗಳು ಅದಾವ. ಇವು ಕೃಷಿಗೆ ಸುಮಾರು 60,000ದಿಂದ 1 ಲಕ್ಷ ಕೋಟಿ ನಡುವಿನ ದೀರ್ಘಕಾಲಿಕ ಸಾಲವನ್ನ ಪೂರೈಕೆಯನ್ನ ಮಾಡುತ್ತಿವೆ. ಎಷ್ಟು? 60,000ದಿಂದ 1 ಲಕ್ಷ ಕೋಟಿ ನಡುವಿನ ದೀರ್ಘಕಾಲಿಕ ಸಾಲವನ್ನ ಪೂರೈಕೆ ಮಾಡುವಂತ ಕೆಲಸವನ್ನ ಈ ಭೂ ಅಭಿವೃದ್ಧಿ ಬ್ಯಾಂಕುಗಳು ಮಾಡ್ತಾವ. ಇನ್ನೊಂದು ಯಾವುದು? ಸಾಂಸ್ಥಿಕ ಮೂಲಗಳಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂತೇಳಿ. ಇಲ್ಲಿ ನೋಡ್ರಿ, ಭಾರತೀಯ ರಿಸರ್ವ್ ಬ್ಯಾಂಕು ರೈತರಿಗೆ ಸಾಲವನ್ನ ನೀಡುವುದಿಲ್ಲ. ನೇರವಾಗಿ ರೈತರಿಗೆ ಸಾಲವನ್ನ ಭಾರತೀಯ ರಿಸರ್ವ್ ಬ್ಯಾಂಕು ನೀಡಂಗಿಲ್ಲ. ಪ್ರತಿಯಾಗಿ ಅದು ರಾಜ್ಯ ಸಹಕಾರಿ ಬ್ಯಾಂಕು ಮತ್ತು ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕುಗಳ ಮುಖೇನ ಪ್ರಾಥಮಿಕ ಸಹಕಾರಿ ಸಂಘಗಳಿಗೆ ಹಣಕಾಸನ್ನ ಪೂರೈಸಿ ರೈತರಿಗೆ ಸಾಲ ನೀಡಲು ಸಹಕಾರವನ್ನ ಮಾಡುತ್ತವೆ. ಇಲ್ಲಿ ನೋಡ್ರಿ, ಭಾರತೀಯ ರಿಸರ್ವ್ ಬ್ಯಾಂಕು, ರಾಜ್ಯ ಸಹಕಾರಿ ಬ್ಯಾಂಕು ಮತ್ತು ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕುಗಳ ಮುಖೇನ ಪ್ರಾಥಮಿಕ ಸಹಕಾರಿ ಸಂಘಗಳಿಗೆ ಹಣಕಾಸನ್ನು ಒದಗಿಸುವುದರ ಮೂಲಕ ರೈತರಿಗೆ ಸಾಲ ಸೌಲಭ್ಯವನ್ನು ನೀಡಲು ಈ ಭಾರತೀಯ ರಿಸರ್ವ್ ಬ್ಯಾಂಕು ಸಹಾಯವನ್ನ ಮಾಡ್ತದ. ಈ ಕೃಷಿ ಹಣಕಾಸಿನ ಪ್ರಾಮುಖ್ಯತೆಯನ್ನ ಮನಗಂಡು ಅದು ಬೇರೆಯಾದ ಒಂದು ಪ್ರತ್ಯೇಕವಾದಂತ ಕೃಷಿ ವಿಭಾಗವನ್ನ ಈ ಭಾರತೀಯ ರಿಸರ್ವ್ ಬ್ಯಾಂಕು ಸ್ಥಾಪನೆಯನ್ನ ಮಾಡಿದೆ. ಅಂದ್ರ ಈ ಕೃಷಿಯ ಅವಶ್ಯಕತೆ ಎಷ್ಟೈತೆ ಅಂತ ಅದನ್ನ ಮನಗಂಡಂತ ಭಾರತೀಯ ರಿಸರ್ವ್ ಬ್ಯಾಂಕ್ ಒಂದು ಪ್ರತ್ಯೇಕವಾದಂತ ವಿಭಾಗವನ್ನು ಸ್ಥಾಪನೆ ಮಾಡಿದೆ. ಆ ವಿಭಾಗ ಯಾವುದು? ಕೃಷಿ ಸಾಲ ವಿಭಾಗ ಅಂತೇಳಿ. ಓಕೆನಾ? ಇನ್ನು ನೋಡ್ರಿ, ಅಖಿಲ ಭಾರತ ಗ್ರಾಮೀಣ ಸಾಲ ಸಮೀಕ್ಷಾ ಸಮಿತಿಯ ಶಿಫಾರಸಿನ ಮೇರೆಗೆ ರಿಸರ್ವ್ ಬ್ಯಾಂಕ್, ಯಾವ ಯಾವ ಸಮಿತಿ? ಅಖಿಲ ಭಾರತೀಯ ಗ್ರಾಮೀಣ ಸಾಲ ಸಮೀಕ್ಷಾ ಸಮಿತಿಯ ಶಿಫಾರಸಿನ ಮೇರೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ 1956ನೇ ಇಸ್ವಿಯಲ್ಲಿ ರಾಷ್ಟ್ರೀಯ ದೀರ್ಘಾವಧಿ ಕೃಷಿ ಸಾಲ ನಿಧಿಯನ್ನ ಸ್ಥಾಪನೆಯನ್ನ ಮಾಡಿದೆ. National Agriculture Long Term Credit Fund ಅಂತೇಳಿ. ಇನ್ನೊಂದು ರಾಷ್ಟ್ರೀಯ ಕೃಷಿ ಸಾಲ ಸ್ಥಿಮಿತತೆಯ ನಿಧಿ, National Agriculture Credit Stabilisation Fund ಅಂತೇಳಿ. ಈ ಎರಡು ಒಂದು ಇವುಗಳನ್ನ 1956ರಲ್ಲಿ ಸ್ಥಾಪನೆಯನ್ನ ಮಾಡಿದೆ.
ಅದಷ್ಟೇ ಅಲ್ಲದೆ 2023 ಮತ್ತು 24ರಲ್ಲಿ ಕೃಷಿ ಭೂಮಿಗೆ ಒದಗಿಸಲಾದ ಸಾಲದ ಗುರಿ ಎಷ್ಟಂತಂದ್ರ 20 ಲಕ್ಷ ಕೋಟಿ. 20 ಲಕ್ಷ ಕೋಟಿಯನ್ನ ಈ ಕೃಷಿ ಭೂಮಿಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಏನ್ ಮಾಡಿದ? ಹಣಕಾಸನ್ನ ಒದಗಿಸುವಂತ ಕೆಲಸವನ್ನ ಮಾಡಿದ. ಇದು ಕೇಂದ್ರ ಸರ್ಕಾರದ ಬಜೆಟಿನ ಅಂಕಿಅಂಶಗಳ ಪ್ರಕಾರ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳು ಗಮನಿಸಬೇಕಾಗ್ತದೆ. ಇನ್ನೊಂದು, ಇನ್ನೂ ಮುಗುದಿಲ್ಲ. 1982ರ ಜುಲೈನಲ್ಲಿ ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡುವುದರ ಮೂಲಕ ಭಾರತೀಯ ರಿಸರ್ವ್ ಬ್ಯಾಂಕ್ 1982 ಜುಲೈನಲ್ಲಿ ನಬಾರ್ಡ್ ಅನ್ನ ಸ್ಥಾಪನೆ ಮಾಡುವುದರ ಮೂಲಕ ಭಾರತೀಯ ರಿಸರ್ವ್ ಬ್ಯಾಂಕ್ ತನ್ನ ಕೃಷಿ ಹಣಕಾಸಿನ ನೀಡುವ ಜವಾಬ್ದಾರಿಯನ್ನ ಅದಕ್ಕೆ ಮಾಡತಿ ವರ್ಗಾವಣೆಯನ್ನ ಮಾಡಿದೆ. ಹೀಗಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ ಪ್ರಸ್ತುತವಾಗಿ ಈ ನಬಾರ್ಡಿನ ಮೂಲಕ ಏನ್ ಮಾಡ್ತದ? ಈ ಕೃಷಿಗೆ ಹಣಕಾಸನ್ನ ಒದಗಿಸುವಂತ ಕೆಲಸವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡ್ತದ. ಈ ನಬಾರ್ಡ್ ಸ್ಥಾಪನೆ ಆಗಿದ್ದೆ ಯಾವಾಗ? 1982. ಓಕೆನಾ? ಇದು ಹಣಕಾಸನ್ನು ಒದಗಿಸುವಂತ ಮತ್ತೊಂದು ಸಾಂಸ್ಥಿಕ ಮೂಲವಾಗಿದೆ. ಇನ್ನೊಂದು ಯಾವುದು? State bank of India. 1955ರಲ್ಲಿ ಸ್ಥಾಪನೆ ಆದಂತ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಭಾರತೀಯ ಸ್ಟೇಟ್ ಬ್ಯಾಂಕ್ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಕೃಷಿಗೆ ಹಣಕಾಸನ್ನ ಒದಗಿಸುತ್ತದೆ. ಇದು ಪ್ರತ್ಯಕ್ಷವಾಗಿ ಕೂಡ ಸಾಲವನ್ನ ಕೊಡ್ತದ ಮತ್ತು ಪರೋಕ್ಷವಾಗಿ ಕೂಡ ಸಾಲವನ್ನ ಕೊಡುವಂತ ಕೆಲಸವನ್ನು ಯಾವ ಬ್ಯಾಂಕ್ ಮಾಡ್ತದ? ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮಾಡ್ತದ. ಈ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಮರುನಾಮಕರಣ ಆಗಿದ್ದೆ ಯಾವಾಗ? 1955ರಲ್ಲಿ ಇದು ಮರುನಾಮಕರಣ ಆಯಿತು. ಈ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಸಹಕಾರಿ ಬ್ಯಾಂಕ್ಗಳಿಗೆ ಅಲ್ಪಾವಧಿ ಸಾಲವನ್ನು ಕೊಡ್ತದ. ಸಹಕಾರಿ ಬ್ಯಾಂಕ್ಗಳಿಗೆ ಅಲ್ಪಾವಧಿ ಸಾಲವನ್ನು ಕೊಡುವುದರ ಮೂಲಕ ಈ ಸಹಕಾರಿ ಬ್ಯಾಂಕ್ಗಳು ಏನ್ ಮಾಡ್ತಾವು? ಈ ಕೃಷಿಗೆ ಹಣಕಾಸನ್ನು ಒದಗಿಸುವಂತ ಕೆಲಸವನ್ನ ಮಾಡ್ತಾವ. ಇದು ಒಂದನೆಯ ಕೆಲಸ. ಎರಡನೇದ್ ನೋಡ್ರಿ, ಭೂ ಅಭಿವೃದ್ಧಿ ಬ್ಯಾಂಕ್ಗಳಿಗೆ ನೆರವನ್ನ ಈ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗಳು ಮಾಡ್ತಾವು. ಸಹಕಾರ ಮಾರಾಟ ಮತ್ತು ಸಂಸ್ಕರಣಾ ಸಂಘಗಳಿಗೆ ಸಹಾಯವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾವು. ದಾಸ್ತಾನು ಮಳಿಗೆಗಳ ಅಭಿವೃದ್ಧಿಯನ್ನು ಗೊಳಿಸಲು ಸಾಲ ಸೌಲಭ್ಯವನ್ನ ಕೊಡ್ತಾವು. ಗ್ರಾಮ ದತ್ತು ಸ್ವೀಕಾರ ಯೋಜನೆಗಳನ್ನ SBI ಹಮ್ಮಿಕೊಳ್ತದ. ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಯೋಜನೆಗಳನ್ನ ಹಮ್ಮಿಕೊಳ್ತದ. ಪ್ರತ್ಯೇಕವಾಗಿ ಕೃಷಿ ಅಭಿವೃದ್ಧಿ ಶಾಖೆಗಳನ್ನ ಸ್ಥಾಪಿಸುವುದರ ಮೂಲಕ ಈ ಹಣಕಾಸನ್ನ ಒದಗಿಸುವಂತ ಕೆಲಸವನ್ನ SBI ಮಾಡ್ತಾವ. SBI 2023 ಮತ್ತು 24ನೇ ಆರ್ಥಿಕ ವರ್ಷದಲ್ಲಿ, ಅಂದ್ರೆ ಮಾರ್ಚ್ 31, 2024 ವರದಿ ಪ್ರಕಾರ ಕೃಷಿ ಕ್ಷೇತ್ರಕ್ಕೆ SBI ನೀಡಿರುವಂತಹ ಒಟ್ಟು ಸಾಲದ ಅಡ್ವಾನ್ಸ್ ಎಷ್ಟಂತಂದ್ರ 3.5 ಲಕ್ಷ ಕೋಟಿಯಷ್ಟು ಹಣಕಾಸನ್ನ SBI ಒದಗಿಸಿ ಕೊಟ್ಟಿದೆ. ನೆಕ್ಸ್ಟ್ ಒನ್, ವಾಣಿಜ್ಯ ಬ್ಯಾಂಕುಗಳು.
ವಾಣಿಜ್ಯ ಬ್ಯಾಂಕುಗಳು ಕೃಷಿಗೆ ನೇರವಾಗಿ ಅಲ್ಪಾವಧಿ ಮತ್ತು ದೀರ್ಘಾವಧಿ ಸಾಲವನ್ನು ಒದಗಿಸುತ್ತವೆ. ವಾಣಿಜ್ಯ ಬ್ಯಾಂಕುಗಳು ನೇರವಾಗಿ ಅಲ್ಪಾವಧಿ ಮತ್ತು ದೀರ್ಘಾವಧಿ ಸಾಲವನ್ನ ಒದಗಿಸ್ತವು. 1969ರಲ್ಲಿ ನಾಲ್ಕು ಬಹುದೊಡ್ಡ ವಾಣಿಜ್ಯ ಬ್ಯಾಂಕುಗಳನ್ನ ಮತ್ತು 1980ರಲ್ಲಿ ಆರು ವಾಣಿಜ್ಯ ಬ್ಯಾಂಕುಗಳನ್ನ ರಾಷ್ಟ್ರೀಕರಣ ಮಾಡಲಾಯಿತು. ನಂತರ ಕೃಷಿ ಹಣಕಾಸಿನ ಪೂರೈಕೆಯನ್ನ ಹೆಚ್ಚಳವನ್ನ ಮಾಡಲಾಗ್ತದೆ. ಪ್ರಸ್ತುತ ಇಂಡಿಯಾದೊಳಗ 12 ರಾಷ್ಟ್ರೀಕೃತ ವಾಣಿಜ್ಯ ಬ್ಯಾಂಕುಗಳು ಕಾರ್ಯವನ್ನ ನಿರ್ವಹಿಸುತ್ತಿವೆ. ಸಿಂಪಲ್ ಐತ್ ನೋಡ್ರಿ. ವಾಣಿಜ್ಯ ಬ್ಯಾಂಕುಗಳು ಕೃಷಿಗೆ ಅಲ್ಪಾವಧಿ ಮತ್ತು ದೀರ್ಘಾವಧಿ ಸಾಲ ಕೊಡ್ತಾವ. 1969 ಅಲ್ಲಿ 14 ಬ್ಯಾಂಕುಗಳನ್ನ, 1980ರಲ್ಲಿ ಆರು ಬ್ಯಾಂಕ್ ಅನ್ನ ರಾಷ್ಟ್ರೀಕರಣ ಮಾಡಲಾಯಿತು. ಈ ಪ್ರಸ್ತುತವಾಗಿ ಇಂಡಿಯಾದೊಳಗ 12 ರಾಷ್ಟ್ರೀಕೃತ ವಾಣಿಜ್ಯ ಬ್ಯಾಂಕುಗಳು ಕಾರ್ಯವನ್ನ ನಿರ್ವಹಿಸುತ್ತಿವೆ. ಈ ಬ್ಯಾಂಕಿನ ಮೂಲಕ ಕೃಷಿಗೆ ಏನಾಗ್ತದೆ? ಹೆಚ್ಚಿನ ಪ್ರಮಾಣದಲ್ಲಿ ಹಣಕಾಸಿನ ಪ್ರಮಾಣ ಸಪ್ಲೈ ಆಗ್ತದೆ. ಹೆಚ್ಚಿನ ಪ್ರಮಾಣ ಸಪ್ಲೈ ಆಗೋದು ವಾಣಿಜ್ಯ ಬ್ಯಾಂಕುಗಳ ಮೂಲಕ. ಏನ ವಿದ್ಯಾರ್ಥಿಗಳು ಗಮನಿಸಬೇಕು. ಇಲ್ಲಿ ಅಂಕಿಅಂಶ ನೋಡ್ರಿ, 2023 ಮತ್ತು 24ರಲ್ಲಿ ಈ ವಾಣಿಜ್ಯ ಬ್ಯಾಂಕುಗಳಿಂದ 18.27 ಲಕ್ಷ ಕೋಟಿಯಷ್ಟು ಕೃಷಿ ಸಾಲವನ್ನು ಒದಗಿಸಿ ಕೊಡಲಾಗಿದೆ. ಎಷ್ಟು ಕೋಟಿ? 18.27 ಲಕ್ಷ ಕೋಟಿ ರೂಪಾಯಿಯನ್ನ ಹಣಕಾಸನ್ನ ನಾವೇನ್ ಮಾಡೇವಿ? ಕೃಷಿಗೆ ಈ ವಾಣಿಜ್ಯ ಬ್ಯಾಂಕುಗಳ ಮೂಲಕ ಒದಗಿಸಲಾಗಿದೆ. ನೆಕ್ಸ್ಟ್ ಒನ್, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕು. 20 ಅಂಶ ಕಾರ್ಯಕ್ರಮದ ಅಂಗವಾಗಿ, 20 ಅಂಶ ಕಾರ್ಯಕ್ರಮ ಆಗಿದ್ದೆ ಯಾವಾಗ? 1975ರಲ್ಲಿ 20 ಅಂಶ ಕಾರ್ಯಕ್ರಮ ಇಂದಿರಾ ಗಾಂಧಿ ಅವರು ಹಮ್ಮಿಕೊಳ್ತಾರಲ್ಲ, ಈ 20 ಅಂಶಗಳ ಕಾರ್ಯಕ್ರಮದ ಅಂಗವಾಗಿ ದೇಶದಲ್ಲಿ ಪ್ರಥಮ ಬಾರಿಗೆ ಐದು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳನ್ನ 1975ರಲ್ಲಿ ಸ್ಥಾಪನೆ ಮಾಡಲಾಯಿತು. 20 ಅಂಶಗಳ ಕಾರ್ಯಕ್ರಮದ ಅಂಗವಾಗಿ ಇಂಡಿಯಾದೊಳಗ 1975ರಲ್ಲಿ ಪ್ರಥಮವಾಗಿ ಐದು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳನ್ನ ಸ್ಥಾಪನೆ ಮಾಡಲಾಯಿತು. ಇಂಡಿಯಾದೊಳಗ ಪ್ರಸ್ತುತ ಪ್ರೆಸೆಂಟ್ ಆಗಿ ಮೇ 1, 2025ರ ಅನ್ವಯ, ಮೇ 1, 2025ರ ಅನ್ವಯ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ RRಬಿಗಳ ಸಂಖ್ಯೆ 28 ಆಗಿದೆ. ಎಷ್ಟಾಗಿ ಪ್ರೆಸೆಂಟ್ ಆಗಿ? 28 ಅದಾವು. ಯಾಕಂತಂದ್ರೆ ಇತ್ತೀಚೆಗೆ ಒಂದು ತಿದ್ದುಪಡಿ ಮಾಡಲಾಯಿತು, ಒನ್ ಸ್ಟೇಟ್ ಒನ್ RRB ಅಂತೇಳಿ. ಒನ್ ಸ್ಟೇಟ್ ಒನ್ ಅಂದ್ರೆ ಒಂದು ರಾಜ್ಯಕ್ಕೆ ಒಂದು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕನ ಕಾಯ್ದೆಯನ್ನ 2025 ಮೇ 1ಕ್ಕೆ ಅನುಷ್ಠಾನ ಮಾಡಲಾಯಿತು. ಈ ಒಂದು ನೀತಿಯ ಇಂದಾಗಿ ಮೊದಲೇಕ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ ಸಂಖ್ಯೆ 43 ಇದ್ದು, ಈಗ ಎಷ್ಟಕ್ಕೆ ಇಳಿಕೆ ಆದವು? 28ಕ್ಕೆ ಇಳಿಮುಖ ಆತು. ಯಾಕ? ಒನ್ ಸ್ಟೇಟ್ ಒನ್ RRB 2025 May 1ಕ್ಕೆ ಏನ್ ತಿದ್ದುಪಡಿ ಆತಲ್ಲ, ಆ ತಿದ್ದುಪಡಿ ಅನ್ವಯ ಮೊದ್ಲೇಕ್ 43 ಇದ್ದು ಈಗ ಎಷ್ಟಕ್ಕೆ ಬಂದವು? 28ಕ್ಕೆ ಕಡಿಮೆ ಆಗಿವೆ.
ಈ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು 2023 ಮತ್ತು 24ರಲ್ಲಿ ಕೃಷಿಗೆ ಕೊಡುವಂತಹ ಹಣಕಾಸಿನ ಸಾಲ ಎಷ್ಟೈತೆ ಅಂತಂದ್ರ 3.17 ಲಕ್ಷ ಕೋಟಿ ಸಾಲವನ್ನ ಈ ಕೃಷಿಗೆ ಸಾಲವಾಗಿ ಈ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು ಒದಗಿಸಿವೆ. ಇದು ಒಂದು ಕೂಡ ಮೂಲ. ಇನ್ನೊಂದು ಯಾವುದು? ಕೃಷಿ ಪುನರ್ಧನ ಮತ್ತು ಅಭಿವೃದ್ಧಿ ನಿಗಮ ಅಂತೇಳಿ. ಇವು ದೀರ್ಘಾವಧಿ ಸಾಲವನ್ನ ಸಪ್ಲೈನ ಮಾಡ್ತಾವ. ಆ ದೀರ್ಘಾವಧಿ ಸಾಲವನ್ನ ಉತ್ತಮಪಡಿಸುವ ಉದ್ದೇಶದಿಂದ 1969 ಜುಲೈ ತಿಂಗಳಲ್ಲಿ, 1963 ಜುಲೈ ತಿಂಗಳಲ್ಲಿ ಈ ಕೃಷಿ ಪುನರ್ಧನ ಮತ್ತು ಅಭಿವೃದ್ಧಿ ನಿಗಮವನ್ನ ಸ್ಥಾಪನೆಯನ್ನ ಮಾಡಲಾಯಿತು. ಯಾವಾಗ? 1963 ಒಳಗ. 1982ರಲ್ಲಿ ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಅನ್ನ, ಅಂದ್ರೆ ನಬಾರ್ಡ್ ಅನ್ನ ಸ್ಥಾಪನೆ ಆದಾಗ ಅದರೊಂದಿಗೆ ಈ ಒಂದು ಬ್ಯಾಂಕ್ ಅನ್ನ ಅಥವಾ ನಿಗಮವನ್ನ ಏನ್ ಮಾಡಲಾಯಿತು? ವಿಲೀನವನ್ನ ಮಾಡಲಾಯಿತು. ಇಷ್ಟು ವಿದ್ಯಾರ್ಥಿಗಳು ಗಮನಿಸಬೇಕು. ಇದಾದ್ಮೇಲೆ ಇನ್ನೊಂದು ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್, ನಬಾರ್ಡ್ ಅಂತೇಳಿ. ಈ ಒಂದು ನಬಾರ್ಡ್ ಅನ್ನ ಡಾಕ್ಟರ್ ಬಿ ಶಿವರಾಮನ್ ನೇತೃತ್ವದ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿಗಾಗಿ ಸಾಂಸ್ಥಿಕ ಪತ್ತಿನ ಹಣಕಾಸಿನ ವ್ಯವಸ್ಥೆಯ ಪುನರ್ ಪರಿಶೀಲನಾ ಸಮಿತಿಯ ಶಿಫಾರಸಿನ ಮೇರೆಗೆ ಈ ಒಂದು ನಬಾರ್ಡ್ ಬ್ಯಾಂಕ್ ಅನ್ನ 1982 ಜುಲೈ 1ರಂದು ಸ್ಥಾಪನೆಯನ್ನ ಮಾಡಲಾಯಿತು. ಓಕೆನಾ? ಈ ಒಂದು ಬ್ಯಾಂಕು ಅಥವಾ ಈ ಒಂದು ನಿಗಮ ಏನಿದೆಯಲ್ಲ, ಇದು ಭಾರತದ ರಿಸರ್ವ್ ಬ್ಯಾಂಕಿನ ಅಂಗಸಂಸ್ಥೆಯಾಗಿ ಕಾರ್ಯವನ್ನ ನಿರ್ವಹಿಸುತ್ತಿದೆ. ಭಾರತೀಯ ರಿಸರ್ವ್ ಬ್ಯಾಂಕಿನ ಅಂಗಸಂಸ್ಥೆಯಾಗಿ ನಬಾರ್ಡ್ ಕಾರ್ಯವನ್ನು ನಿರ್ವಹಿಸ್ತದ. ಈ ನಬಾರ್ಡ್ ಏನ್ ಮಾಡ್ತದ? ಈ ಕೃಷಿಗೆ ದೀರ್ಘಾವಧಿ, ಅಲ್ಪಾವಧಿ, ಮಧ್ಯಮಾವಧಿ ಸಾಲವನ್ನು ಒದಗಿಸುವಂತ ಕೆಲಸವನ್ನ ಈ ನಬಾರ್ಡು ಮಾಡ್ತದ. ಈ ನಬಾರ್ಡು 2023 ಮತ್ತು 24ರಲ್ಲಿ ಕೃಷಿಗೆ 2,03,772 ಕೋಟಿಯಷ್ಟು ಕೃಷಿಗೆ ಹಣಕಾಸನ್ನ ನೀಡಿದೆ. ಎಷ್ಟು? 2,03,772 ಲಕ್ಷ ಕೋಟಿಯಷ್ಟು ಹಣಕಾಸನ್ನ ಈ ಕೃಷಿಗೆ ಒದಗಿಸಿಕೊಟ್ಟಿದೆ. 2024 ಮತ್ತು 25ರಲ್ಲಿ ಶೀಘ್ರ 1.89 ಲಕ್ಷ ಕೋಟಿಯ ದೀರ್ಘಾವಧಿ ಸಾಲ ಮತ್ತು 0.9 ಲಕ್ಷ ಕೋಟಿನ ಶೀಘ್ರ ಸಾಲ, 1.89 ಲಕ್ಷ ಕೋಟಿ ಶೀಘ್ರ, 1.89 ಲಕ್ಷ ಕೋಟಿ ದೀರ್ಘಾವಧಿ ಸಾಲ, 0.99 ಲಕ್ಷ ಕೋಟಿ, ಒಟ್ಟು 2.88 ಲಕ್ಷ ಕೋಟಿ ಹಣಕಾಸನ್ನ ಒದಗಿಸಿಕೊಟ್ಟಿದೆ. ಅದರ ಜೊತೆಗೆ ಈ ನಬಾರ್ಡು 1.50 ಲಕ್ಷ ಕೋಟಿಯನ್ನ ಕಾರ್ಪೊರೇಟ್ ಸಹಕಾರಿ ಬ್ಯಾಂಕುಗಳ ಮೂಲಕ ಹಣಕಾಸನ್ನ ಒದಗಿಸುವಂತ ಕೆಲಸವನ್ನ ಈ ನಬಾರ್ಡು ಮಾಡಲಾಗಿದೆ. ಇಷ್ಟು ವಿದ್ಯಾರ್ಥಿಗಳೇ, ಕೃಷಿ ಹಣಕಾಸಿನ ಸಾಂಸ್ಥಿಕ ಮತ್ತು ಸಾಂಸ್ಥಿಕೇತರ ಮೂಲಗಳನ್ನ ಸಂಪೂರ್ಣವಾಗಿ ಚರ್ಚೆಯನ್ನ ಮಾಡಲಾಗಿದೆ. ಆದಷ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಮೇಲೆ ಲೈಕ್ ಮಾಡ್ರಿ. ನೀವೆಷ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಹೆಚ್ಚಳವಾಗತ್ತಲ್ಲ, ಅಷ್ಟು ಹೆಚ್ಚಿನ ವಿಡಿಯೋಗಳನ್ನ ನನ್ನ ಒಂದು ಯೂಟ್ಯೂಬ್ ಚಾನಲ್ ನೀವು ಏನ್ ಮಾಡ್ಬೋದು, ವೀಕ್ಷಣೆಯನ್ನ ಮಾಡ್ಬೋದು. ಇಲ್ಲಿಯ ತನಕ ವಿಡಿಯೋನ ವೀಕ್ಷಣೆ ಮಾಡಿದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಮತ್ತು ಅಭ್ಯರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.